ಜಾನುವಾರುಗಳಿಗೆ ಮೇವು ತರಲು ಹೋದ ವ್ಯಕ್ತಿ ನಾಪತ್ತೆ. ಜಮಖಂಡಿ ತಾಲೂಕಿನ ಅಲಗೂರು ಗ್ರಾಮದ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ನಡೆದಂಥ ಇದೊಂದು ದುರ್ಘಟನೆ. ಜಾನುವಾರುಗಳಿಗೆ ಮೇವು ತರಲು ಹೋದಂಥ ವ್ಯಕ್ತಿ ನಾಪತ್ತೆಯಾಗಿರುತ್ತಾನೆ. ನಾಪತ್ತೆಯಾದಂಥ ವ್ಯಕ್ತಿ ಸಿದ್ದಪ್ಪ ಅಡಳಿ, ವಯಸ್ಸು 65 ಎಂದು ಮಾಹಿತಿ ಲಭ್ಯವಾಗಿದೆ. ಆದರೆ ಈ ವ್ಯಕ್ತಿ ಜಾನುವಾರುಗಳಿಗೆ ಮೇವು ತರಲು ಹೋಗಿರತಕ್ಕಂಥ ಸಂದರ್ಭದಲ್ಲಿ ಮೇವು ತೆಗೆದುಕೊಂಡು ವಾಪಸ್ ಬರುತ್ತಿರುವಾಗ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗಿರಬಹುದು ಎಂಬ ಶಂಕೆ ಉಂಟಾಗಿದೆ. ಯಾಕೆಂದರೆ ಆತನ ಸೈಕಲ್ ಹಾಗೂ ಮೇವು, ಆತನ ಚಪ್ಪಲಿಗಳು ಆ ಒಂದು ಪ್ರವಾಹದಲ್ಲಿ ಸಿಲುಕಿ ದಡದಲ್ಲಿ ಬಂದು ನಿಂತಿರತಕ್ಕಂತಹದ್ದು ಸಿಕ್ಕಿರುತ್ತವೆ. ಈ ಕುರಿತು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಈ ಕುರಿತು ಜಮಖಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುತ್ತದೆ.
ಹೆಸರು ಸುನಿಲ್ ಸಿದ್ದಪ್ಪ ಅಡೋಳಿ. ನಮ್ಮ ಅಪ್ಪನ ಹೆಸರು ಭೀಮಪ್ಪ ಸಿದ್ದಪ್ಪ ಅಡೋಳಿ. ಅವ್ರು ಮೇವು ತರಕ್ ಹೋಗಿ ಕಾಣೆಯಾಗಿದ್ದಾರೆ.
3 ಗಂಟೆಗೆ ಹೋಗಿದ್ರು ಸರ್ ಅವ್ರ. ಸಾಯಂಕಾಲ 6-7 ಗಂಟೆ ಆದರೂ ರಿಟರ್ನ್ ಬರಲಿಲ್ಲ ಸರ್ ಅವ್ರು. ಬರ್ಲಾಗ ಟೈಮ್ದಾಗ ನಾವು ರಿಟರ್ನ್ ಅಷ್ಟು ಲೇಟ್ ಆದರೂ ವಿನಯ ಯಾಕೆ ಬಂದಿಲ್ಲ ಅಂತೇಳಿ ಈ ಭಾಗ ಬಂದೀವಿ ಸರ್ ನಾವು. ಸೈಕಲ್ ಒಂದಿತ್ತು ಸರ್ ಇಲ್ಲಿ. ಆಮೇಲೆ ಆ ಕಡೆ ಜನಕ್ಕೆಲ್ಲ ಫೋನ್ ಮಾಡಿ ಕೇಳಿದ್ವಿ ಸರ್. ಇಲ್ಲ, ನಾವೆಲ್ಲ ಆಗ ಬಂದಿದ್ದೀವಿ ಅಂತಂದ್ರು ಸರ್. ಆಮೇಲೆ ನೈಟ್ ಆಯ್ತು ಸರ್. ನೈಟ್ ಆದ ಬಳಿಕ ಅಲ್ಲಿ ಮೇವು ನೀರು ತೇಲಿ ಬಂದಿತ್ತು ಸರ್. ಮೇವು ತಕೊಂಡಿವಿ ಸರ್, ಎಲ್ಲ ಕುಡಿತಿ ಎಲ್ಲ ಐತೆ ಸರ್. ಆ ಟೈಮ್ದಾಗ ಅವ್ರು ಎಲ್ಲಿ ಸಿಕ್ಕಿಲ್ಲ ಸರ್ ನಮ್ಗೆ.
ಈಗ ಅವ್ರ ಪತ್ರಿಕೆ ಯಾರ್ಯಾರು ಬಂದಿದ್ದಾರೆ? ಈ ಕಾರ್ಯಾಚರಣೆ
ಅಗ್ನಿ ಸಿಬ್ಬಂದಿ ಅವ್ರು ಬಂದಾರ ಸರ್, ಪೊಲೀಸರು.
ಕಾರ್ಯಾಚರಣೆ
ಹಾಂ, ಕಾರ್ಯಾಚರಣೆ ಸರ್.
ಏನಾದ್ರು ಸುಳಿವು ಸಿಕ್ಕತ್ತೆ, ಏನಾದ್ರು
ಇನ್ನೂ ಏನು ಕೊಟ್ಟಿಲ್ಲ ಸರ್. ಬೆಳಗ್ಗೆಯಿಂದ ಅವರು
ಪ್ರಯತ್ನ ಮಾಡ್ತಾರೆ.
ಬಾಹುಬಲಿ ಅದು.
ಓಕೆ, ಸಿದ್ದಪ್ಪ ಭೀಮಪ್ಪ ಅಡೋಳೆನವರು ನಿನ್ನೆ ಸಾಯಂಕಾಲ 4 ಗಂಟೆಗೆ ಇಲ್ಲಿ ಅದು ಗಡ್ಡೆ ಕಡೆ ಮೇವು ತರ್ಲಿಕ್ಕೆ ಹೋಗಿ ತಿರುಗಿ ಬರ್ಬೇಕಾದ್ರೆ ಮೇವು ಮಾತ್ರ ಸಿಕ್ಕಿದೆ. ಬಟ್ ಅವರು ನೀರ ಪ್ರವಾಹಕ್ಕೆ ಸಿಲುಕಿದಾರಂತ ಜನ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ಅವರು ಒಂದು ಹೇಳಿರುವಂತ ಆಧಾರದ ಮೇಲೆ ಊಹಿಸಿ ನಾವು ಇಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡ್ವಿ. ತಹಸೀಲ್ದಾರ್ ಅವರು ನಮ್ಗೆ ಮಾಹಿತಿಯನ್ನು ನೀಡಿದ್ರು. ಅದರಂತೆ ನಾವು ಇಲ್ಲಿ ಕಾರ್ಯಾಚರಣೆ ಕೈಗೊಂಡು ನಾವು ಬೋಟನ್ನು ಹಾಕಿ ಎಲ್ಲ ಕಡೆ ಸರ್ಚ್ ಮಾಡಿದ್ದೀವಿ. ಬಟ್ ಅವರು ಇಲ್ಲಿವರೆಗೂ ಅವ್ರ ಬಾಡಿ ಸಿಗ್ಲಿಲ್ಲ. ಬಟ್ ನೀರಿನ ಹರಿವು ಇನ್ನೂ ಜಾಸ್ತಿ ಆಗಿದೆ. ನೋಡೋಣ, ನಾಳೆ ಮಠ ಏನಾದರೂ ಸಿಕ್ತು ಅಂದ್ರೆ ನಾವು ಮತ್ತೆ ಕಾರ್ಯಾಚರಣೆ ಕೈಗೊಂಡು ಮತ್ತೆ ಮಾಹಿತಿ ಇದು ಮಾಡ್ತೀವಿ. ರಾಜು ತಳವಾರ್, ಅಗ್ನಿಶಾಮಕ ಠಾಣಾಧಿಕಾರಿ.
ಅವರ ಸಂಪೂರ್ಣ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ದನಕರುಗಳಿಗೆ ಮೇವನ್ನ ತರಲಿಕ್ಕೆ ಹೋದಂತ ಸಿದ್ದಪ್ಪ ಆಡೋಳಿ ಅವರು ಸದ್ಯಕ್ಕೆ ನಾಪತ್ತೆಯಾಗಿದ್ದಾರೆ. ಹೀಗಾಗಿ ಅವರ ಕುಟುಂಬಸ್ಥರಲ್ಲಿ ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಹೇಗಾದ್ರೂ ಮಾಡಿ ನಮ್ಮ ತಂದೆ ಬದುಕಿ ಬರಲಿ ಅನ್ನುವಂಥದ್ದು ಅವರ ಮಕ್ಕಳ ಆಶಯವಾಗಿರ್ತಕ್ಕಂಥದ್ದು, ಪ್ರಾರ್ಥನೆ ಆಗಿರ್ತಕ್ಕಂಥದ್ದು. ಬನ್ನಿ, ಅವರು ಅದ್ರ ಬಗ್ಗೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಎಷ್ಟು ಗಂಟೆಗೆ ನಿನ್ನೆ ನಿಮ್ಮ ತಂದೆಯವರು ಮೇವು ತರಲಿಕ್ಕೆ ಹೋದ್ರು, ಏನಾಯ್ತು ಸರ್?
3 ಗಂಟೆಗೆ ಹೋದ್ರು ಸರ್ ಅವರು. ರಿಟರ್ನ್ ಸರ್ 6-7ಕ್ಕೆ ಆದರೂ ಬಂದ ಏನೂ ಕಾಣಲಿಲ್ಲ ಸರ್.
ಆಮೇಲೆ ಸರ್ ನಾವು ಬಂದು ಈ ಕಡೆ ಎಲ್ಲ ನೋಡಿದ್ವಿ ಸರ್. ಅಲ್ಲಿ ಸೈಕಲ್ ಒಂದು ಸಿಕ್ತು ಸರ್. ಆಮೇಲೆ ಆ ಕಡೆ ಮೇವು ಒಂದು ಸಿಕ್ತು ಸರ್ ನಮಗೆ. 7 ಗಂಟೆ ಆದರೂ ಸರ್ ಎಲ್ಲ ಈ ಕಡೆ ಎನ್ಕ್ವೈರಿ ಮಾಡಿರಿ, ಏನೂ ಗೊತ್ತಾಗಲ್ಲ ಸರ್.
ಏನ್ ನಿಮ್ ತಂದೆಯವ್ರು ಹೋಗ್ಬೇಕಾದ್ರೆ ನೀರು ಕಡಿಮೆ ಇತ್ತು, ಬರ್ಬೇಕಾದ್ರೆ ನೀರು ಜಾಸ್ತಿ ಆಯ್ತು, ಏನ್?
ಹ್ಞೂ ಸರ್, ಹೋಗ್ಬೇಕಂದ್ರೆ ಸ್ವಲ್ಪ ಕಮ್ಮಿ ಸರ್ ನೀರು, ಬರ್ಬೇಕಾದ್ರೆ ಮತ್ತೆ ತೇಲಿ ಬಂದು.